ಬೃಹತ್ ಕೈಗಾರಿಕಾ ಸಚಿವರಾದಂಥ ಮಾನ್ಯ ಎಚ್.ಡಿ. ಕುಮಾರಸ್ವಾಮಿ ಅವರು ಇವತ್ತು ಹುಟ್ಟುಹಬ್ಬ ಅವ್ರದ್ದು. ಹಾಗಾಗಿ ನಮ್ಮ ಎಚ್.ಡಿ. ಕುಮಾರಸ್ವಾಮಿ ಅವರ ಅಭಿಮಾನಿಗಳ ಸಂಘದ ಮೈಸೂರು ಭಾಗದ ಅಧ್ಯಕ್ಷರು ಬೆಲವತ್ತ ರಾಮಕೃಷ್ಣ ಅಂತೇಳಿ ಕುಮಾರಣ್ಣವರು ಇವತ್ತು ನಮ್ಮ ಮಾತ್ರ ಅಲ್ಲ, ಕರ್ನಾಟಕದ ಜನತೆಗೆ ಅಚ್ಚುಮೆಚ್ಚಿನ ಮುಖ್ಯಮಂತ್ರಿಗಳು, ಅಚ್ಚುಮೆಚ್ಚಿನ ನಾಯಕರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಅವರು ಕರ್ನಾಟಕದಲ್ಲಿ ಒಬ್ರಿಗ ಇಬ್ಬರಿಗ ಮಾಡಿಲ್ಲ, 25,000 ಕೋಟಿ ಜನಪರ ಕೆಲಸ ಮಾಡಿದ್ದಾರೆ. 25,000 ಕೋಟಿ ರೈತರ ಸಾಲ ಮನ್ನಾ ಮಾಡಿ ರೈತರ ಮನದಲ್ಲಿ ಇವತ್ತು ಉಳ್ಕೊಂಡಿರುವಂಥ ಏಕೈಕ ವ್ಯಕ್ತಿ ಅಂದರೆ ಅದು ಕುಮಾರಣ್ಣವ್ರು ಮಾತ್ರ.
ಹೆಸರು ಹೇಮಾವತಿ ಅಂತ, JDS state general secretary, ಹಾಗೆ ರಾಜ್ಯ ವಕ್ತಾರರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಇವತ್ತು ಕುಮಾರಣ್ಣನವರ 67ನೇ ಒಂದು ಹುಟ್ಟುಹಬ್ಬನ ಆಚರಿಸಲಿಕ್ಕೆ ತುಂಬ ಸಂತೋಷದಾಯಕ. ಯಾಕಂದರೆ ವ್ಯಕ್ತಿಯಾಗಿ ಎಲ್ಲರೂ ಕೂಡ ಬದುಕ್ತೇವೆ, ವ್ಯಕ್ತಿತ್ವವುಳ್ಳ ವ್ಯಕ್ತಿಗಳಾಗಿ ಬದುಕೋದು ತುಂಬ ಕಡಿಮೆ ಜನರು ಮಾತ್ರ. ಅಂದರೆ ಅಧಿಕಾರ ಹೇಗೆ ಸಿಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಧಿಕಾರದ ಅವಧಿನಲ್ಲಿ ನಾವೇನೆಲ್ಲ ಮಾಡಿದ್ವಿ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಯಾವುದೇ ಒಂದು ಅಧಿಕಾರನ ನಾವು ಅಲಂಕರಿಸಿದಾಗ ಅದರ ಕಾರ್ಯವನ್ನು ವಿಸ್ತರಿಸಿ ಯಾರಿಗೆ ಏನು ಯಾವಾಗ ಹೇಗೆ ತಲುಪಬೇಕು ಅನ್ನೋದನ್ನ ತಲುಪಿಸೋ ಅಂಥದ್ದು ಇದೆಯಲ್ಲ, ಅದೇ ವ್ಯಕ್ತಿತ್ವ ಅಂತ ನಾವು ಪರಿಗಣಿಸ್ತೇವೆ.
ನನ್ನ ಹೆಸರು MN Ramu ಅಂತ, ನರಸಿಂಹರಾಜ ಕ್ಷೇತ್ರ ವಿಧಾನಸಭಾ ಅಧ್ಯಕ್ಷರು. ನೋಡಿ, ಇವತ್ತು ಈ ದೇಶ ಕಂಡಂತ ಏಕೈಕ ಮುಖ್ಯಮಂತ್ರಿ, ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದಂತ ಕುಮಾರಣ್ಣರ ಕಾರ್ಯವೈಖರಿನ ಇಡೀ ದೇಶ ಕಂಡಿದೆ. ಹಾಗೇನೆ ಇವತ್ತು ಕೇಂದ್ರ ಮಂತ್ರಿಯಾಗಿ ಇಡೀ ರಾಷ್ಟ್ರದಲ್ಲೇ ಈ ಮೋದಿಯವರ ಆಶೀರ್ವಾದ ಪಡೆದು ಹೆಗ್ಗಳಿಕೆಗೆ ಗುರಿಯಾಗಿರುವಂತ ಈ ರಾಜ್ಯದ
ಮೊದಲನೇದಾಗಿ ಮಾಧ್ಯಮ ಮಿತ್ರಗಳಿಗೆ ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ವಿಷಯ ಏನಪ್ಪ ಅಂತಂದರೆ, ನಮ್ಮ ಹಿಂದುಳಿದ ವರ್ಗದ ಧೀಮಂತ ನಾಯಕರಾದಂತಹ HD ದೇವೇಗೌಡರ ಆತನ ಸುಪುತ್ರರಾದಂತಹ HD Kumaraswamy ಅವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಾಗಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಆಚರಿಸ್ತಾ ಇದ್ದಾರೆ. ಕಾರ್ಯಕರ್ತರುಗಳಿಗಿಂತ ಮಹಿಳೆಯರು, ಮಕ್ಕಳರು, ಮತದಾರರು ಆಚರಿಸ್ತಿರೋದು ನಾವು ಇದೇ ಬಹುಶಃ ಮೊದಲನೇ ಮುಖ್ಯಮಂತ್ರಿ.
ನಮ್ಮ ನೆಚ್ಚಿನ ನಾಯಕರಾದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾಲಿ ಕೇಂದ್ರ ಸಚಿವರಾದ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿಯವರ 67ನೇ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ, ಇಂದು ಅವರು ಏನು ಪಾಂಡವಪುರ ಬಿಟ್ಟು ಶ್ರೀರಂಗಪಟ್ಟಣದಿಂದ ಬರ್ತಾವ್ರೆ. ನಮ್ಮ ಎಲ್ಲ ಕಾರ್ಯಕರ್ತರು ಅವರ ಬರುವಿಕೆಗೆ ಕಾಯ್ತಾ ಇದ್ದೀವಿ. ಬಂದಮೇಲೆ ಅವರೆಲ್ಲರೂ ನಮ್ಮ ಎಲ್ಲ ಕಾರ್ಯಕರ್ತರು ಅವ್ರ ಶುಭಾಶಯ ಕೊಡ್ತಾರೆ.
ನಾವು ಕುಮಾರಸ್ವಾಮಿ ಅವರ ಬರ್ತ್ಡೇ ಮಾಡೋಕ್ಕೋಸ್ಕರ HD ಕೋಟೆಯಿಂದ ಬಂದು 66ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದೀವಿ. ಅವರು ಐಶ್ವರ್ಯ, ಆರೋಗ್ಯ ಎಲ್ಲ ಒಳ್ಳೇದು ಮಾಡಲಿ, ದೇವರು ಚಾಮುಂಡೇಶ್ವರಿ ಕಾಪಾಡಲಿ ಅಂತ ಹೇಳ್ತಿದ್ದೀನಿ. ಹಂಗೆ ಚಾಮುಂಡೇಶ್ವರಿ 2028ಕ್ಕೆ ಮುಖ್ಯಮಂತ್ರಿ ಆಗಬೇಕು ಅಂತ ನಮ್ಮ ಆಸೆ. ಜನ.
ನಮ್ಮ ಜಾತ್ಯತೀತ ಜನತಾದಳದ ಕಾರ್ಯಕರ್ತರಿಗೆ ಒಂದು ಹಬ್ಬದ ಕಾರ್ಯಕ್ರಮ ನಿರ್ಮಾಣ ಆಗಿದೆ. ಕಾರಣ ಏನಂದರೆ, ನಮ್ಮ ಪಕ್ಷದ ನಾಯಕರಾದ ಕೇಂದ್ರ ಸಚಿವರು, ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣನವರ 66ನೇ ವರ್ಷದ ಹುಟ್ಟುಹಬ್ಬವನ್ನು ನಾವು ಬಹಳ ಸಂಭ್ರಮದಿಂದ ಮೈಸೂರು ನಗರದ ಸಮಸ್ತ ಪಕ್ಷದ ಕಾರ್ಯಕರ್ತರು ಮತ್ತು ಪಕ್ಷದ ಅಭಿಮಾನಿಗಳು ಹಾಗೂ ಸಾರ್ವಜನಿಕರು ಎಲ್ಲ ಒಟ್ಟಾಗಿ ಸೇರಿ ಅವರನ್ನ ನಾವು ತುಂಬು ಹೃದಯದಿಂದ ಸ್ವಾಗತ ಮಾಡೋದಕ್ಕೆ ಈಗ ನಾವು ಕಾಯ್ತಾ ಇದ್ದೀವಿ.